ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿ ಎಪಿಸೋಡ್ನಲ್ಲೂ ಕೂಡ ಗಿಡಮೂಲಿಕೆಗಳ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತಾ ಬರ್ತಾಯಿದ್ದೀನಿ. ಇವತ್ತು ಕೂಡ ಒಂದು ಅದ್ಭುತವಾದ ಒಂದು ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಒಂದು ಗಿಡಮೂಲಿಕೆಯ ಪರಿಚಯವನ್ನು ನಾನು ಇವತ್ತು ಮಾಡಿಕೊಡ್ತೀನಿ ಸ್ನೇಹಿತರೆ. ಸಮಸ್ಯೆ ಏನಂತ ಅಂದರೆ, ತುಂಬ ವಾಯು ಹೋಗ್ತಕ್ಕಂಥದ್ದು, ಅಂದರೆ ಗ್ಯಾಸ್ ಹೋಗ್ತಕ್ಕಂಥದ್ದು, ತುಂಬ ಊಸ್ತಾ ಇರ್ತಾರೆ, ಕುತ್ಕೊಂಡ ಹತ್ರ ಎಲ್ಲ ಊಸ್ತಾ ಇರ್ತಾರೆ ಮತ್ತು ಕೆಟ್ಟ ವಾಸನೆ ಬರ್ತಾ ಇರ್ತದೆ. ಇಂಥ ಸಮಸ್ಯೆ ಇರೋರಿಗೆ ಯಾವ ಒಂದೇ ಒಂದು ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತೊಂದು ಸರಳವಾದ ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಕೊಡ್ತೀನಿ ಸ್ನೇಹಿತರೆ. ಅಜೀರ್ಣದ ಸಮಸ್ಯೆಯಿಂದ ಏನಾಗ್ತಾ ಇರ್ತದೆ ಅಂದರೆ, ದೇಹದಲ್ಲಿ ತಿಂದಿರ್ತಕ್ಕಂಥ ಪದಾರ್ಥಗಳು ಸರಿಯಾಗಿ ಕರಗಿರಲ್ಲ ಸ್ನೇಹಿತರೆ. ಇಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದರೆ, ಗ್ಯಾಸ್ ಹೋಗ್ತಕ್ಕಂಥದ್ದು ತುಂಬ ಜಾಸ್ತಿ ಇರ್ತದೆ. ಸೊ ಈ ಸಂದರ್ಭದಲ್ಲಿ ನೀವೇನು ಮಾಡ್ಬೇಕಂತಂದರೆ, ಬಜೆ ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳಿದ್ರೆ ಬಜೆ ಸಿಗುತ್ತೆ. ಬಜೆನ ತೆಗೆದುಕೊಂಡು ಏನು ಮಾಡ್ಬೇಕಂತಂದರೆ, ಬಜೆಯನ್ನು ತೆಗೆದುಕೊಂಡು ಕಲ್ಲಿನ ಮೇಲೆ ತೇಯ್ಬೇಕು ಸ್ನೇಹಿತರೆ. ನೀರನ್ನು ಹಾಕ್ಕೊಂಡು ಕಲ್ಲಿನ ಮೇಲೆ ತೇರಿ ಚೆನ್ನಾಗಿ ತೇಯ್ದು ಅದರ ಗಂಧವನ್ನು ಏನು ಮಾಡ್ಬೇಕಂತಂದರೆ, ಬಿಸಿ ನೀರಿನಲ್ಲಿ ಹಾಕ್ಕೊಂಡು ಒಂದು ಅರ್ಧ ಗ್ಲಾಸ್ ಬಿಸಿ ನೀರಿನಲ್ಲಿ ಹಾಕ್ಕೊಂಡು ಒಂದು ಕಾಲು ಇಂಚಿನಷ್ಟು ಬಜೆಯನ್ನು ತೇಯ್ದು ಅದರ ಗಂಧವನ್ನು ಬಿಸಿನೀರಿನಲ್ಲಿ ಹಾಕ್ಕೊಂಡು ಊಟದ ನಂತರ, ರಾತ್ರಿ ಮಲಗಬೇಕಾದ್ರೆ ಊಟದ ನಂತರ ಪ್ರತಿ ದಿವಸ ಇದನ್ನು ಕುಡಿತಾ ಬಂದರೆ ಸಂಪೂರ್ಣವಾಗಿ ಏನು ಗ್ಯಾಸ್ ಹೋಗ್ತಾ ಇರ್ತದೆ, ತುಂಬ ಊಸ್ತಾ ಇರ್ತಾರೆ, ಕೆಟ್ಟ ವಾಸನೆ ಬರ್ತಾ ಇರ್ತದೆ, ಅಜೀರ್ಣದ ಸಮಸ್ಯೆ ಇರ್ತದೆ. ಈ ಸಮಸ್ಯೆ ಇರ್ತಕ್ಕಂಥವ್ರು ಈ ಬಜೆಯನ್ನು ಬಳಸಿದ್ದೇ ಆದರೆ ಪರಿಪೂರ್ಣವಾಗಿ 100ಕ್ಕೆ 100% ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ದಯಮಾಡಿ ಈ ಒಂದು ಗಿಡಮೂಲಿಕೆಯನ್ನು ಬಳಸಿ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತೀನಿ. ಮತ್ತು ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ, ಇಲ್ಲಿ ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಇದ್ದೀರಾ ಅಂಥವ್ರಿಗೆ ಔಷಧಿಯನ್ನು ಕೊಡಲಾಗ್ತದೆ. ಮತ್ತು ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಔಷಧಿ ಹನಿಗಳನ್ನು, ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕಲಾಗ್ತದೆ. ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ, ತೋಟದ ಗುಡದಳ್ಳಿ ಮತ್ತು ಪ್ರತಿ ಅಮಾವಾಸ್ಯೆ ದಿವಸ ದೊಂಬರಟ್ಟಿ ಶ್ರೀ ಶನಿಮಾತ್ಮ ಸ್ವಾಮಿ ದೇವಸ್ಥಾನ, ಇಲ್ಲಿ ಔಷಧಿ ಹನಿಗಳನ್ನು ಹಾಕಲಾಗ್ತದೆ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಿ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಸಾವಿರಾರು ಗಿಡಮೂಲಿಕೆ ಮತ್ತು ಮನೆಮದ್ದುಗಳ ಮೂಲಕ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಚಾನಲ್. ನಮಸ್ಕಾರ ಸ್ನೇಹಿತರೆ.